ಇಲ್ಲೋಡ್ ರಾಣಿ, ಕಡೆ ಇದ್ದಿದೇನ ಕಡೆ ಇದ್ದಿದ್ದು ದೇವ್ರು ನಿನಗ ನಿನ್ನ ಪರ ಎಷ್ಟು ದೇವ್ರದಾನಂತ ಅರ್ಥ ಮಾಡ್ಕೋ ಏನ. ನಿನ್ನ ಪುಣ್ಯ, ನಿನ್ನ ಪುಣ್ಯ ಇಂಥ ಅತ್ತಿ ಮಾವ ನಿನಗೆ ಸಿಕ್ಕಿದ್ದು ಏಳೇಳು ಜನ್ಮದ ಪುಣ್ಯ ಏನ. ಇನ್ನಾರ ಇನ್ನಾರ ಸಗಣಿ ತಿನ್ನು ಬುದ್ಧಿ ಬಿಟ್ಟು ಗಂಡನ ಮನ್ಯಾಗ ಹೌದು ಅನ್ನಿಸ್ಕೋ ಏನ. ಇನ್ನೊಮ್ಮೆ ನಾನು ಇಲ್ಲಡ ಸತ್ರು ಬರ್ದಿಲ್ಲ ನೀನ್ ನೋಡಾಕೇನ. ಇನ್ನೊಮ್ಮೆ ನಾ ಜೇರ್ಕತ್ತ ಬಂದಾಗ ಏನಾರ ನಿಂತ ಹಲ್ಕಟ್ಗೇರಿ ಯಾವಾರ ನಾ ಕೇಳಿದ್ದ ಖರೆ ಆತಂದ್ರ ಇಲ್ಲಡ ನಿನ್ನ ಮತ್ತ ಇಲ್ಲಡ ನಿನ್ನ ಕೊಂದು ಜೇಲ್ಗೆ ಹೋದ್ರು ಚಿಂತಿಲ್ಲ ಏನ. ನಿನ್ನ ನಾನಾ ಕೊಲ್ಬಿಡ್ತೀನಿ ಏನ, ನಾನ ಸಾಯ್ ಹಿಡಿತೀನಿ ನಿನ್ನೇನ ಬೇಕಾದ್ರೆ ನೋಡು ಅಂತಂತೇನ. ಇನ್ನೊಮ್ಮೆ ಬಂದಾಗ ನಿಮ್ಮ ರಾಣಿ ಭಾಳ ಸುಧಾರಣೆ ಆಗ್ಯಾಳ್ರಿ, ಈಗ ಮೊದಲಿನಂಗ ಮಾಡುದಿಲ್ಲ, ಮೊದಲಿನಂಗ ಇಲ್ಲಕ್ಕಿ ಅಂತ ಹೇಳಿ ಅವ್ರು ಹೇಳ್ಬೇಕ ನಿಮ್ಮ ಮನ್ಯಾನವ್ರ. ಅಲ್ಲಿ ಮಟ ನಿನ್ನ ನಂಬುದಿಲ್ಲ ಅಂದ್ರ ನಂಬುದಿಲ್ಲ ಏನ. ನೀನು ಅಷ್ಟ, ನೀನು ಅಷ್ಟ. ಇಲ್ಲಡ್ರಿ ಬೀಗ್ರ, ನಾ ಹೇಳ್ತೇನ್ರಿ, ಕಳಿಸ್ಬೇಡ್ರಿ ಈಕಿನ್ ನಮ್ಮೂರಿಗೆ ಏನ್ರಿ, ಇಲ್ಲೇ ಇರ್ಲಿ ರೀ ಆಕಿ, ನಾಯಿ ನಾಯಿ ಇಟ್ಟಂಗಿಡ್ರಿ ಆಕಿನ್ ಹೇಳ್ತಾನೆ ನೋಡ್ರಿ ನಿಮಗ್ ನಾ.
ಹ್ಞೂನ್ಪಾ, ಎರಡ್ ಸರ ಹೇಳ್ತಿದಿ, ನನಗೆ ನಂದೆಲ್ಲ ಬುದ್ಧಿ ಬೆಟ್ಟಾಗೈತಪ್ಪ. ಹೊಳ್ಳ ಮಳ್ಳ ಸಗಣಿ ತಿನ್ನಾಕ ನನಗೇನು ಬುದ್ಧಿ ಇಲ್ಲನಪ್ಪ ಯಪ್ಪ. ನನಗೂ ಎಲ್ಲ ನನ್ನ ಮಾಡಿದ್ದೆಲ್ಲ ತಪ್ಪಂತಂದ್ಯಪ್ಪ, ನನಗೂ ರಗಡಾಗೈತಪ್ಪ. ನನಗೇನು ನೆಮ್ಮದಿಲಿಂದ ಖುಷಿಲಿಂದ ನಾನು ನೀ ಮೊದಲ ಹೇಳ್ಬೇಕಿತ್ತಿಲ್ಲ ನಮ್ಮ ಅತ್ತಿ ಮಾವನ ಮುಂದೆಲ್ಲ ಹೇಳೇನಂತಂದು. ನಿಂದ ತಪ್ಪಪ್ಪ ಇದು. ನೀ ಹೇಳಿತ್ತಂತಂದ್ರ ನಾ ಇಷ್ಟೆಲ್ಲ ಮುಚ್ಚಿಡ್ತಿದ್ದೆ ಇಲ್ಲ. ಅಲ್ಲೇ ಅವತ್ತ ನೋಡಿದಾಗ ನಾವು ನೋಡಿದಾಗ ಹೇಳ್ಬಿಡ್ತಿದ್ದೆ ನನ್ನ ಮಾವರಿಗೆ, ಮಾವರ ಇದ್ರಂತ ಎಲ್ಲಾರ ಜೀವನ ಹಾಳು ಮಾಡಕತ್ತಾನ್ರಿ ಅವ ಅಂತಂದು. ನೀ ಏನು ಹೇಳಿಲ್ಲ ಏನಿಲ್ಲ, ಮತ್ತಿದೆಲ್ಲ ಕದ್ದು ಮುಚ್ಚಿ ಯಾವಾರ ನಡೆದು ಹೋತೆಲ್ಲ ಎಲ್ಲ ನನ್ನ ಮ್ಯಾಗ ಹೊರಸ್ರಿ, ಒಟ್ಟು ತಪ್ಪು.
ಎಷ್ಟಿದ್ದ ಅವನು ಅವನಿಕಿ ಮತ್ತು ಮತ್ತು ಹೆಂಗ ತನ್ನ ಮ್ಯಾಗ ತಪ್ಪು ಹೊತ್ಕೊಂತಾಳ ನೋಡು, ಮತ್ತು ನನ್ನ ಮ್ಯಾಗ ತಪ್ಪು ಹೊರಸ್ತಾಳೆ ಮತ್ತೆ. ಇಲ್ಲ ಇಂಥ ಇಂಥ ಹೊಲಸು ಬುದ್ಧಿಗೆ ಮತ್ ನೀನ ಏನ ಕುಂತಿದಿಲ್ಲೇ ಇನ್ನು ನಾಯಿ ಕುಂತಂಗೇನ. ಮತ್ತ ನಿಮ್ಮ ನಿನಗ ಇಲ್ಲ ಏನು ಮಾಡ್ಲಿ ನಿನ್ನ ಸಿಟ್ಟು ಸಿಟ್ಟರ ರಗಡೆ ಐತಿಲ್ಲ ರಾಣಿ. ನೀನು ಯಾಕೆ ಮರ್ಜಿ ಕಾಯಾಕತ್ತೀನಿ ಏನ ಸರಳಗಿನ್ನ ಇನ್ನು ಯಾವ ಸಾಬರಿಗೆ ಹೋಗಬಾರ್ದು ಅಂದೆ ನೀನ.
ಇಲ್ಲ, ಹೋಗುದಿಲ್ಲ ನಾನು. ಯಾರು ಸಬರಿಗೆ ಹೋಗುದಿಲ್ಲ ನಾನು. ನಂದ ನನಗ ಬುದ್ಧಿ ಬೆಟ್ಟ ಹೋಗೈತಿ, ಇನ್ಯಾರು ಸಬರಿಗೆ ಹೋಗಿಲ್ಲ ನಾನು. ಅಂಕಲ್, ಹೋಗಿ ಬರ್ತೇನ್ರಿ, ನನಗೆ ಹೊತ್ತಾತ. ನಾ ಹಂಗಾರ ನಿಮ್ಗೆ ಎಲ್ಲಾರ್ಗು ಇದನ್ನ ವಿಷಯ ತಿಳಿಸ್ಬೇಕಂತ ಬಂದೆ. ನೀವೇನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಆ ಲೋಫರ್ಗೆ ಏನೈತಲ್ಲ, ಅವ್ನು ಏನ್ ಶಿಕ್ಷೆ ಆಗ್ಬೇಕು ಇದನ್ನ ಮಾಡಿದ್ದಕ್ಕೆ ಅವ್ನಿಗೆ ಶಿಕ್ಷೆ ಆಗೇ ಆಕೈತಿ. ಅಟೆಂಪ್ಟ್ ಟು ಮರ್ಡರ್ ಕೇಸಿಗೆ ಅವ್ನು ಮಾಡಿದ್ದ ಇಲ್ಲಡ್ರಿ. ಹಂಗ ಸಾಕ್ಷಿ ಇತ್ತಂತಂದ್ರೆ ನಾ ಸಾಕ್ಷಿ ಹೇಳಕ್ ಕರಿತೀನಂತ, ಕೋರ್ಟಿಗೆ ಬರ್ಬೇಕಾಕೈತಿ.
ಆತ್ರಿ ವಾ, ಆತ್ರಿ. ನಮಸ್ಕಾರ ರೀ ಮೇಡಮ್ ಅವ್ರ, ಹೋಗ್ಬರ್ರಿ ಹೋಗ್ಬರ್ರಿ. ನಾ ಬರ್ತೇನ್ರಿ ಗೌರಮ್ಮನ್ ಕರ್ಕೊಂಡು. ಹಂಗೆ ಅಲ್ಲಿ ಕೋರ್ಟ್ನ್ಯಾಗ ಏನಾರ ಕೇಸ್ ಇತ್ತಂದ್ರೆ ಹೇಳ್ರಿ, ಬದ್ಮಾಸ್ ಮಗನ್ನ ಬಿಡುದು ಬ್ಯಾಡ್ರಿ ಅವ್ನ. ಇದ್ರಂತ ಊರಾನ ಮಂದಿ ಹೆಣ್ಮಕ್ಳು ಬಾಳೆ ಎಲ್ಲ ಹಾಳು ಮಾಡ್ಕೊಂತ ಹೋಗಾರಿ ಅವ. ನಾ ಬರ್ತೇನ್ರಿ ವಾ, ಬರ್ತೇನೆ, ಕರ್ಕೊಂಡು ಜರೂರ್ ಬರ್ತೇನಂತ್ರಿ. ಆತ್ರಿ ವಾ, ಆತ್, ಹೋಗ್ಬರ್ರಿ ಮೇಡಮ್ ಅವ್ರ.
ಮೇಡಮರ ನಿಂದ್ರಿ, ನನ್ ಜೈಲಿಗೆ ಕರ್ಕೊಂಡು ಹೋಗ್ರಿ ಮೇಡಮರ. ಅಲ್ಲಿ ನಾವು ಅವ್ನು ಒಂದ್ಸಲ ನೋಡ್ಬೇಕ್ರಿ ನಾನು.
ಮತ್ತೇನಿದೆ ಹೊಸ ನಾಟಕ ನಿಂದ? ಹಾ, ಯಾರನ್ ಭೇಟಿ ಆಗ್ಬೇಕು ನೀನು? ಯಾರನ್ ಭೇಟಿ ಆಗ್ಬೇಕಂದೆ? ಇಷ್ಟೊತ್ತನೇನ್ ಚಂದಕ್ಕೆ ಹೇಳಿದ್ನೆ ನಿನಗ ಯಾವ ಒಣ ಉಸಾಬರಿಗೂ ಹೋಗಬಾರ್ದಂತಂದೆ. ಹಾ, ಅವ್ನ್ ಕೂಡ ನಿಂದೇನೈತಿ ಯಾವಾರ?
ಅಲ್ರಿ ರಾಣಿಯವ್ರ, ಇಲ್ಲೆಲ್ಲ ಏನ್ ನಡಾಕತೈತಿ ನೀವು? ಹಾ, ಏನ್ ನಡಾಕತೈತಿ ನಿಮ್ದು? ಏನ್ ಆಗೈತೆ ಅನ್ನೋ ಖಬರ್ ಐತಿ ನಿಮ್ಗೆ? ಮತ್ತೇನ್ ನಿಮ್ದು ಮುಗಿದು ಹೋಗಿದ್ದ ಅಧ್ಯಾಯ ಮತ್ತೆ ಕೆದ್ಕುದ ಎಲ್ಲ ಮುಗ್ಸೈತಿಲ್ಲ. ಯಾರನ್ನ ಯಾರನ್ನು ಭೇಟಿ ಮಾಡಕ್ ಬಿಡಂಗಿಲ್ಲ. ಅವ್ನೇನ್ ನೀವು ಭೇಟಿ ಆಗುದು? ನನಗ್ ಗೊತ್ತೈತೆ, ನನಗ್ ಗೊತ್ತೈತೆ. ಎಣ್ಣ ಎಣ್ಣ, ನೀವು ಆಕಿನ ಹಗರ್ ತಿಳ್ಕೊಬ್ಯಾಡ್ರಿ. ಬಾಳ್ ಸಂಜಾವರಿ ಆಕಿ, ಸಂಜಾವರಿ ಏನ ಆಕಿಲಡ ಹಗರ್ ನೀರಾಗ ಮುಳುಗೋ ಕೆಲಪು ಆಕಿ ಹಗರ್ ನೀರಾಕ. ಆಕಿ ಸಮುದ್ರಕ್ಕೆ ಹೋದ್ರು ಮೊಳಕಾಲ್ ಕೆಳಗ ನೀರಾಕಿವ. ಆಕಿನ ನಂಬಬ್ಯಾಡ್ರಿ. ಬಾಳ್ ನಸುಗುನ್ನಿ ನಸುಗುನ್ನಿ ಕಾಯಕದ ಆಕಿ. ಆಕಳ ಮಾರಿ ಕತ್ತಿ ಒದಿಕೇಕಿ ಏನ. ಆಕಿನ ನಂಬಬ್ಯಾಡ್ರಿ, ಆಕಿನ ಮನ್ಯಾಗ ಇಟ್ಕೋಬ್ಯಾಡ್ರಿ. ಅವ್ರಪ್ಪ ಕರ್ಕೊಂಡ್ ಹೋಗ್ತಾನ ಅನ್ನಕತ್ತಾನಿಲ್ಲ, ಕಳಿಸಿ ಬಿಡ್ರಿ ಹೇಳ್ತಾನ ನೋಡ್ ನಾನು. ಆಕಿನ ಜರೂರ್ ಇಟ್ಕೋಬ್ಯಾಡ್ರಿ ನೋಡಪ್ಪ. ಏನ ಆಕಿ ನಿಮಗ್ ಗೊತ್ತಿಲ್ಲ ಏನ, ನಿಮಗ್ ಗೊತ್ತಿಲ್ಲ ಆಕಿ ಇರೋಳೆ. ಅವಾಗ ಒಂದಿಟ್ಟು ನಮಗೂ ನಿಮ್ ಮ್ಯಾಗ ಸಿಟ್ಟಿತ್ತಲ್ಲ, ಸಿಟ್ಟಿದ್ದಾಗ ಒಂದಿಟ್ಟು ನಾವು ಪಾ ಅಧಿಕಾರ ಸ್ಥಳದೇವ್ ನಾವು. ಹಾ, ಆಸ್ತಿ ಇವತ್ತಲ್ಲ ನಮ್ ಸಿಕ್ಕ ಸಿಕ್ಕತ್ತದ. ನಾವು ಏನ್ ನಾವು ಮಾತಾಡಿದ್ರು ಏನಿಕೆ ಏರೇರ್ಕೊಂಡು ಏನ್ ಇಕಿದ ನಾ ಆಸ್ತಿ ಅನ್ನು ಗೊತ್ತೆ, ಏನ್ ಇಕಿದ ಇವ್ರಪ್ಪ ಗಳಿಸಿಟ್ಟಾನ ಅನ್ನೋ ಕತೆ ಮಾಡಿದ್ಲಿಕ್ಕಿ. ಹಾ, ನಿಮ್ಗೆ ಗೊತ್ತಿಲ್ಲ ಎಷ್ಟು ಮಾತಾಡಿ ಕರ್ಕೊಂಡು ಹಾಕಿ ನಿಮಗ ವೈನಿಗೆ ಅಂತಂದು. ಏನ ಆಕಿನ ಇಟ್ಕೋಬ್ಯಾಡ್ರಿ ಅಂದ್ರೆ ಇಟ್ಕೋಬ್ಯಾಡ್ರಿ. ಆಕಿನ ಆತ್ರಿ ಹೇಳ್ತಾನ. ಆತ್ರಿ ಯಪ್ಪ, ಕರ್ಕೊಂಡು ಹೋಗು, ಕರ್ಕೊಂಡು ಹೋಗ್ತಾನ ಅನ್ನಕತ್ತಿದ್ದೀರಿ ನಿನ್ನ ಮಗಳನ್ನ. ಮೊದಲು ಕರ್ಕೊಂಡು ಹೋಗು, ಆಕೆನ ಹಗರಿ ಇಲ್ ತಗೋ.
ಅಲ್ವಾ ರಾಣಿ, ನೀ ಯಾಕೆ ಅವನು ಬೆಟ್ಟೆ ಆಗ್ಬೇಕವಾ? ಬದ್ಮಾಸ್ ಸುಳೆ ಮಗ ಅವ. ಆ ಇಷ್ಟೆಲ್ಲ ಕೊಲೆ ಮಾಡಿ, ಇಷ್ಟೆಲ್ಲ ಕೊಲೆ ಮಾಡಕ್ ಪ್ರಯತ್ನ ಮಾಡಿ, ದಗಾಕೋರ್ ಮಗ ಅವ. ಅಲ್ವೇ, ಇಷ್ಟೊತ್ತನ ನಾವ್ ಏನ್ ಹೇಳಾಕತ್ತೀವಿ, ನೀ ಏನ್ ಮಾತಾಡಕತ್ತಿ? ಅವನು ಮಾತಾಡೋಂಥದ್ದು ನಿನಗೇನೈತಿ ಬೇ? ಕೇಳುದಲ್ರಿ ಆಕಿಗೆ, ಸರ್ದ್ ನಿಂತ ಒಂದು ಮಸಡಿ ಮ್ಯಾಗ ಕೊಡ್ಬೇಕ್ರಿ ಆಕಿಗೆ. ಅಂದ್ರ ಬುದ್ಧಿ ಬರ್ತಾಳ್ರಿ ಆಕಿ. ಮೇಡಮರ, ಕರ್ಕೊಂಡು ಹೋಗ್ರಿ ಆಕಿನ ಹೇಳ್ತಾನ. ಕರ್ಕೊಂಡು ಹೋಗಿಲ್ಲಡ್ರಿ ಆಕಿನ ಒಂದು ದಿವ್ಸ ಸ್ಟೇಷನ್ಯಾಗ ಇಟ್ಕೊಂಡು ನಾಯಿ ಹೊಡ್ದಂಗ್ ಹೊಡ್ರಿ ಆಕಿಗೆ, ಅಂದ್ರ ಬುದ್ಧಿ ಬರ್ತತ್ರಿ ಆಕಿಗೆ.
ಅಲ್ಲೇ ರಾಣಿ, ಬೆಳತಾನ್ಕನು ರಾಮಾಯಣ ಕೇಳಿ ರಾಮಗ ಸೀತಾ ಏನಾಗ್ಬೇಕಂತಂದ್ರ ಅವ್ರ ಅಮ್ಮ ಆಗ್ಬೇಕಂತ ಹಂಗಾತ್ ನಿನ್ನ ಬಾಳೆವು. ಏನು ಆ ಇಷ್ಟೆಲ್ಲ ಹೇಳಾಕತ್ತೀವ ದೊಡ್ಡಾರು, ಕಿಮ್ಮತ್ ಐತಿಲ್ಲ ನಮ್ಮ ಮಾತಿಗೆ. ಅವನೇ ನೀ ಸ್ಟೇಷನ್ ಹೋಗಿ ಭೇಟಿ ಆಗೋದು? ಸ್ಟೇಷನ್ ಹೋಗೋಷ್ಟು ದೊಡ್ಡ ಹಿರಿಯ ಮನುಷ್ಯ ಆಗಿ ನೀನು? ಏನೈತಿ ನಿನ್ನ ಮನಸ್ಸಾಗ? ಅದನ್ನ ತಡ್ರಿ ಶೆಟ್ರ, ಕೇಳೇ ಬಿಡುನಂತೆ. ಯಾಕ ಅವ್ನ್ ಹೋಗಿ ಭೇಟಿ ಆಗುವಂತ ಜರೂರತ್ ನಿನಗೇನೈತಿ? ಅವ್ನ ಯಾಕೆ ಹೋಗಿ ಭೇಟಿ ನೀನು? ಯಾಕಂದ್ರಿ ಯಾಕಂದ್ರ ಅವ್ ಚೀಮಾರಿ ಹಾಕಿ ಬರ್ಬೇಕ್ರಿ ನಾನು. ಅಂದ್ರ ನನ್ನ ಮನ್ಸಿಗೆ ಸಮಾಧಾನ ಆಕತಿ. ನನ್ನ ಜೀವನಾನ ಮೂರಾ ಬಟ್ಟಿ ಮಾಡಿ ನನ್ನ ಹಾಳು ಬಾವಿಗೆ ತಳ್ಳೋ ಹಂಗ ಮಾಡಿದಾರೆ ಅವ ಎಲ್ಲ. ಅವನ ಕೊಲೆ ಮಾಡುವಷ್ಟು ಸಿಟ್ಟು ಬಂದತ್ ನೋಡ್ರಿ ನನಗ. ನಾನು ನನ್ನ ಪಾಡಿಗೆ ಅಂತ ಚಂದ ಇದ್ದ, ನನಗ ಇದ್ದಿದ್ದೊಂದು ಇಲ್ಲದೊಂದು ಹೆದರಿಕೆ ಹಚ್ಚಿ ನನ್ನ ಜೀವನಾನ ಸರ್ವನಾಶ ಮಾಡಿ ಎಲ್ಲಾರ ಮುಂದೆ ನನ್ನ ಸಣ್ಣಕಿ ಮಾಡಿದಾರೆ ಅವ. ಅವನು ಅವನು ಏನು ಅವನು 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 ಹೊಡಿ ಮಟ್ಟ ಸಮಾಧಾನ ಆಗುದಿಲ್ಲ ನನಗ. ನನಗೆ ಏನ್ ಮಾಡ್ತೀರಿ ಗೊತ್ತಿಲ್ಲ, ನನ್ನ ಮಾತ್ರ ಒಂದ್ ಕಡೆ ಕರ್ಕೊಂಡು ಹೋರಿ. ಯಾರಿಗ್ ಗೊತ್ತ ಚೀಮಾರಿಗಡಿ ಹಾಕಾಕ್ ಹೊಂಟಾಳು ಏನ್ ಹಿಂಗಾತಲಪ್ಪ ನಿನಗ ನನ್ನ ರಣಧೀರ ಅಂತ ಹೇಳಿ ಅಲ್ಲಿ ಹೋಗಿ ಬಿದ್ದು ಬಿದ್ದು ಹಾರ್ಯಾದ ಹತ್ತು ಬರ್ತಿದ್ದ. ಮತ್ತ ಪಾಪ ಬಾಳ ಸಿಕ್ಕೊಂಡ್ ಬಿಟ್ನಲ್ಲ ಅವ. ಅಕ್ಕಲ್ ಹಾಕೊಂಡಿದ್ರೆ ಕಾಣ್ಸತಿ ಇಬ್ರು ಕೂಡಿ ಅವರು ಎಲ್ಲ ಬಂಗಾರ ಇದನ್ನೆಲ್ಲ ತಗೊಂಡು ಓಡಿ ಹೋಗ್ಬೇಕಂತಂದು ಈಗ ಹೋಗಿ ಅಡ್ಡ ಹಾಕ್ಯಾಳ. ಮತ್ತೆ ಅವ್ರು ಎಲ್ಲ ಆಡ್ಯಾನ, ಎಲ್ಲ ಆಡೇ ಹೋಗಿ ಪಾಡೆ ಆಗಿ ಹೋತದು. ಅದಕ್ಕೆ ಇಷ್ಟು ನೆವ ತಕ್ಕೊಂಡು ಅವನು ಬೆಟ್ಟ ಹಾಕೊಂಡ ಐತಿ. ನನಗೆ ಗೊತ್ತೈತೆ ಅವ್ವ ರಾಣಿ ಏನ್ ಹಗರ್ ಹಗರ್ ನೀರಾಗ ಮುಳುಗೈತೆ ಅಲ್ಲಿನ. ಏನ ಹೋಗಿ ಒಂದಿಟ್ಟು ಅವ್ನು ನೋಡಿ ಹತ್ತು ಕರ್ದು ಬೋಗರ್ದು ಏನ ಯಪ್ಪ ಹಿಂಗ ಆಗಬಾರ್ದಾಗಿತ್ತ ನಿನಗ ಎಲ್ಲ ನನ್ನಿಂದನ ಅಂತಂದು ಅವ್ನು ರಂಸಾಕ್ ಹೊಂತೀನಿ ರಂಸಾಕ.
ಚೆನ್ನಕ್ಕ, ಸುಮ್ನೆ ಇರ್ತೀಯ ನೀ ಎಲ್ಲಾ ಕುಂತ್ಕೊಂಡು, ಯಾರು ಏನ್ರ ಮಾತಾಡಕ್ ಕುಂತ್ಕೊಂಡು ನಡ್ರಾಕ್ ಬಂದ್ಬಿಡ್ತೀಯಲ್ಲ ಹಂಗೆ. ಸುಮ್ನೆ ಇದ್ರಾಕ ಏನ್ ತೊಂತೀನಿ ನೀನೆ?
ಐ, ಸುಮ್ಮನೆ ಮಾಡ್ತೀರಿ ಬಿಡಪ್ಪ ನೀವು. ನನ್ನ ಬಕ್ಕಿನ ಸುಮ್ಮನೆ ಮಾಡಕ ತಯಾರಾಗಿರಲ್ಲ. ಇದ ಇಷ್ಟು ಗೆಸ್ಟ್ ಸಸಿ ಮ್ಯಾಗ ಎಷ್ಟು ಪೀರ್ತಿ ಕೆರೆಕತ್ತಲ್ಲ, ಮಾಡಿದ್ನು ಮಾಡಿದಕ್ಕಿ ಮಾಡ್ಲಾರ್ದು ಮಾಡಿದ್ಲು. ಮತ್ತೆ ಮೊನ್ನೆ ನನ್ನ ಸ್ಟೇಷನ್ಗೆ ಹೋಗೋ ಮುಂದೆ, ಕರ್ಕೊಂಡು ಹೋಗೋ ಮುಂದೆ ಹೆಂಗ್ ನಿಂತಿದ್ರಲ್ಲ ಸುಮ್ಮನೆ?
ಅವತ್ತಿನ ಪರಿಸ್ಥಿತಿನ ಬೇರೆ ಐತಿ ಬೇ, ಇವತ್ತಿನ ಪರಿಸ್ಥಿತಿನ ಬೇರೆ ಐತಿ. ಏನ ನೀನ ಇರಡ, ನಾವು ಸುಮ್ಮನಿದ್ವಿ ಅಂದ್ರೆ ಅದಕ್ಕೆಲ್ಲ ಕಾರಣ ನೀ ಮಾಡ್ಕೊಂಡಿದ್ದದು. ಏನ ನೀ ಏನ್ ಒಂದು ಎರಡು ಮಾಡಿದೇನ? ಆಕೆ ಹೇಳಕತ್ತಿಯಲ್ಲ, ನೀನು ಬೆನ್ನಿಗೆ ಬಿದ್ದಕ್ಕೆ ನೀ ಹಾಕ್ಲಿಲ್ಲ ಚೂರಿ ನನಗೆ.
ಅಯ್ಯ ಅಯ್ಯ, ನಾನು ಇಲ್ಲಡಪ್ಪ ಮೋಸ ಮಾಡಿದ್ದೇನೆ ಇಲ್ಲ ಅನ್ನಂಗಿಲ್ಲ. ಆದ್ರೆ ನಾ ಏನು ಯಾರ್ದ ಏನು ಕೊಲಿ ಪಲಿ ಮಾಡಕ್ ಹೊಂಟಿದ್ದಿಲ್ಲ ಬಿಡಪ್ಪ, ಕೊಲಿಗಾರ ಏನಲ್ಲ. ರಾಣಿ ಅವ್ರೆ, ಅದೇನೇ ಇರ್ಲಿ, ಸಾರಿ, ನನಗಂತೂ ಕರ್ಕೊಂಡು ಹೋಗಕ್ ಆಗುದಿಲ್ಲ. ಯಾಕಂದ್ರೆ ನಾನು ಕೆಲಸ ಭಾಳ ಅದಾವು. ಮೇಲಾಗಿ ಹಂಗೆಲ್ಲ ಕೊಲೆ ಅಪವಾದದ ಮ್ಯಾಗ ಅರೆಸ್ಟ್ ಆಗಿದ್ದ ವ್ಯಕ್ತಿದ ನಾ ಹಂಗೆಲ್ಲ ಯಾರನ್ನು ಭೇಟಿ ಮಾಡ್ಸಕ್ ಆಗುದಿಲ್ಲ. ಹಾ, ಆಯ್ತಾಯ್ತು, ನಾ ಹೋಗಿ ಬರ್ತೇನೆ ಅಂಕಲ್, ನಾ ಹೋಗಿ ಬರ್ತೇನೆ, ಹೊತ್ತಾತ್ ನನಗೆ. ಅತ್ತಿಯರ, ನನ್ನ ಸಲುವಾಗಿ ಏನು ಕಾಯಕ್ ಹೋಗ್ಬೇಡ್ರಿ ನೀವು. ನೀವು ಊಟ ಮಾಡ್ರಿ, ನಾನು ಲೇಟ್ ಆಕತ್, ನನ್ನ ಕೇಸ್ ಭಾಳ ಅದಾವ ಇವತ್ತು. ಈಕಿನ ಯಾವಾಗ ಕಾದಿದ್ದೇನೆ ನಾನು? ನನ್ನ ಪಾಡಿಗೆ ನಾ ಉಂಡು ಕುಂದಿರ್ತೇನೆ. ನನ್ನ ಸಲುವಾಗಿ ಕಾಯ್ಬೇಡ್ರಿ ಅಂತ ಮಂದಿ ಮುಂದೆ ಎಷ್ಟರ ಬಿಲ್ಡಪ್ ಕೊಡ್ತಿದ್ದೆ ಅವ್ವ ನೀನು. ನಿನ್ನ ಸೋಗು ಹೇಳಕವರಿ ಬಿಡು. ನಾನು ಎಲ್ಲಾರು ನಿಂತಾರ್ಲಿ ಹಿಂಗ ಏನ್ ಅತ್ತಿ ಸಸಿ ಜೀವದಾರ್ನ ಅನ್ಬೇಕು, ಹಂಗ ಹೇಳಪ್ಪ. ಅವ್ನು ನನ್ನ ಸಲುವಾಗಿ ಕಾಯ್ಬೇಡ. ಈಕಿನ ಕಾಯಿದಲ್ಲ, ಈಕಿನ ಹೊಳ್ಳಿ ನೋಡಿದ್ರು ನಾನು.
ಎಲ್ಲಿ ಹೋಗಂಗಿಲ್ಲ, ಯಾರನ್ನು ಭೇಟಿಯಾಗಂಗಿಲ್ಲ ಅಂದೆ. ಏನ್ ಹೇಳಕತ್ತೇನ್ ನಾನ? ಮತ್ತಿನ ಹೊಕ್ಕಳಂತ ಬೆಟ್ಟ ಹಾಕ್ಕಳಂತ ಇಂಥದ್ದು ಇದನ್ನ ಒಂಟ್ ಹಿಡ್ತಾ ಬಿಡದನೆ. ಏನ ಸೋಗ್ ಮಾಡುದು, ಸ್ವಾಮಾರ್ ಮಾಡುದು, ಏನ ಇಷ್ಟೆಲ್ಲ ಹೇಳಾಕತ್ತಾರ ಇಲ್ಲಿ? ಏನ ಈಗ ಹೇಳ್ತಾ ನೋಡ, ಇಲ್ಲಡ ನಿಮ್ಮ ಅತ್ತಿ ಮಾವ ಹೋಗಂದಲ್ಲಿ ಹೋಗ್ಬೇಕು, ಬ್ಯಾಡ ಅಂದಲ್ಲಿ ಬಿಡ್ಬೇಕು. ಏನ್ ಹೇಳಾಕತ್ತೇನ್ ನಾನು? ಏನ ನೀ ತಂದ್ಕೊಂಡಿದ್ದಿದ್ ಏನ ಎಲ್ಲ? ಇನ್ನು ಇಲ್ಲಡ, ಇನ್ನು ನೀ ಏನಾರ ಕರೆಕ್ಟ್ ಮಾಡಿದ್ರೆ ಯಾರು ನಿನ್ನ ನಂಬುದಿಲ್ಲ. ಯಾಕಂದ್ರ ಮಾಡಿ ಕುಂತ್ ಬಿಟ್ಟಿ ಅಲ್ಲಿ ಇಷ್ಟೆಲ್ಲ ಯಾವಾರ. ಏನ ಭಾಳ ಶಾಣೆಕಿದಿ ನೀನ, ಭಾಳ ಕೀರ್ತಿ ತಂದಿತ್ತುಕೊ ನನಗೆ. ಬೀಗ್ರ ನಮಸ್ಕಾರಿಪ್ಪ, ಹೂ ಬರ್ತೇನೆ ನಾನು. ಇಲ್ಲ ನೋಡ್ರಿಪ್ಪ, ನಮ್ಮ ಕಡೆಯಿಂದ ಭಾಳ ತೊಂದರೆ ಆತ್ ನಿಮ್ಗೆ. ಇದನ್ನ ಯಾವ್ದನ್ನು ಮನಸ್ನ್ಯಾಗ ಹಾಕೋಬ್ಯಾಡ್ರಿಪ್ಪ. ಸಾಣದು ತಿಳಿಗೇಡಿ ನಿಮ್ಮ ಮಗಳ ಅಂತ ತಿಳ್ಕೊಂಡು ಹೊಟ್ಯಾಗ ಹಾಕೋರಿಪ್ಪ, ಹೊಟ್ಯಾಗ ಹಾಕೋರಿ. ಯವ್ವ ಗೌರಮ್ಮ, ಹುಷಾರಿವ. ಹಾ, ಇನ್ನೊಂದಿಷ್ಟು ದಿವ್ಸ ಜಾಗ ಜುಗಿರ್ಲಿ ಅವ, ಒಂದ್ ಸ್ವಲ್ಪ ಬೆಚ್ಚಗಿರು. ಹಾ, ನಾ ಹೋಗಿ ಬರ್ತೇನೆ ತೋರಿಪ್ಪ. ಅಕ್ಕಾರ, ಹೋಗಿ ಬರ್ತೇನ್ರಿವ ನಾನು. ಬೀಗ್ರೆ, ಏನ್ ನೀವು ಅಲ್ಲ ಇಲ್ಲೇ ದವಾಖಾನಿಗೆ ಬಂದು ದವಾಖಾನಿಂದ ಹೊಂಟ್ರಿ ಹೆಂಗ್ ನೀವು? ಅಲ್ರಿಪ್ಪ, ಇನ್ನೊಂದು 4-5 ದಿವ್ಸ ಲಗ್ನ ಐತಿ, ಹೆಂಗೂ ಬಂದಿರಿ, ಉಳಿರಿ. ಉಳ್ದು ಏನೈತಲ್ಲ, ನಾನು ಒಬ್ನ ಮನುಷ್ಯ ಹಾಕನಿ ಏನ, ಎಲ್ಲಾರು ಸೇರಿ ಲಗ್ನ ನಿಂತು ಮಾಡನ್ರಿಪ್ಪ. ಹೋಗ್ಬೇಡ್ರಿ, ನನ್ನ ಮಾತು ಕೇಳ್ರಿ. ಇಲ್ರಿಪ್ಪ, ಇಲ್ಲ, ಬರ್ತೇನಂತ. ಅದಕ್ಕೇನ್ರಿಪ್ಪ, ನಮ್ದ ಲಗ್ನ. ಒಂದಿಟ್ಟು ಹೋಗಿ ಅವು ಆಳು ಪಾಳು ಬಿಟ್ಟು ಬಂದ್ಬಿಟ್ಟಾರ. ನಾನು ಹಂಗ ಹೊಲದ ಕಡೆ ಅವ್ರ ಒಂದಿಟ್ಟು ಮೆಟ್ಟಿಗೆ ಹಚ್ಚಿ ಬರ್ತೇನೆ ಅಂತ ತೋರಿ.
ಅಣ್ಣಾರ, ಯಾಕ್ರಿಪ್ಪ? ಆ? ಒಂದ್ ಕಪ್ ಚಾ ಇಲ್ಲಾರ್ದಂಗ ಮನಿಗೆ ಬರ್ಲಾರ್ದಂಗ ಇಲ್ಲೇ ದವಾಖಾನಿಂದ ದವಾಖಾನಿ ಹೊಂಟ್ರಿ ಹೆಂಗ್ರಿಪ್ಪ ನೀವು? ಆ? ಬ್ಯಾಡ, ನಡ್ರಿ, ಮನಿಗೆ ಹೋಗಿ ಹೋಗುನಂತ.
ಇಲ್ರಿ ಆಕಾರ, ಏನ್ ತಿಳ್ಕೋಕ್ ಹೋಗ್ಬೇಡ್ರಿ. ಏನ್ರಿ, ಆಳ್ ಬಿಟ್ಟು ಬಂದೇನ್ರಿ ಹೊಲಕ್ಕೆ, ಅದ್ರ ಸಲುವಾಗಿ ನಾ ಹೋಗ್ ಬರ್ತೇನ್ರಿ. ವಾ, ನಾಳೆಗೆ ಬರ್ತೇನೆ ತೋರಿ. ನಾ ಏನ್ ತಲೆ ಕೆಡ್ಸ್ಕೋಬೇಡ್ರಿ. ಏನಿದ್ರು ನಾ ನಿಂತೆಲ್ಲ ಮಾಡಿ ಇದನ್ನ ಮಾಡ್ತೇನೆ ಅಂತ. ಹಾ, ಎಲ್ಲಾರು ಸೇರಿ ನಿಂತು ಲಗ್ನ ಮಾಡೋದಂತ ತೋರಿಪ್ಪ.
ಮುಗೀತ, ಮುಗೀತಿ. ಈ ಮನ್ಯಾಗ ನಂದೆಲ್ಲಾ ಮುಗೀತ.
ಇಲ್ಲಿ ಮನ್ಯಾಗ ಹೆಂಗ ತಲೆ ಇಟ್ಕೊಂಡು ಬಾಳೆ ಮಾಡ್ಲೆ ಅವ್ವ ನಾನು ಪುಣ್ಯ ಕತ್ತಿಯಾರ. ಇವ್ರಿಗೇನು ಹೇಳ್ಬೇಡ ಅಂದ್ರ ಇವ್ರಿಗೆ ಏನಾರ ಗೊತ್ತಾತಂದ್ರ ನನ್ನ ಜನ್ಮಕ್ಕ ಮಾತಾಡ್ಸೋದಿಲ್ಲ ಅವ್ರು. ಬರೇ ಒಂದಿಟ್ ನಮ್ಮ ಅತ್ತಿ ಕೂಡಿ ಶಾಮೀಲಾಗಿದ್ದ ಆರಾರು ತಿಂಗಳಗಟ್ಲೆ ನನ್ನ ದೂರ ಇಟ್ರ. ಇನ್ನು ಗೌರಿ ಗೌರಿ ಸಾಯಿ ಹೊತ್ನ್ಯಾಗ ಬಿಟ್ಟು ಬಂದೇನಿ ಅಂತ ಗೊತ್ತಾತಂದ್ರ ನನ್ನ ನಾಯಿಕ್ಕಿಂತ ಚಿಪ್ಪಾಡಿ ಹರಕ ಮಾಡಿ ಕೈ ಬಿಡ್ತಾರೆ ಇವ್ರು. ಯವ್ವ, ಇನ್ನರ ಹುಷಾರಾಗಿ ಬಾಳೆ ಮಾಡ್ಬೇಕು ನಾನು, ಹುಷಾರಾಗಿ ಬಾಳೆ ಮಾಡ್ಬೇಕು.
ಈಕಿನ್ ನಂಬ್ತೀರಿ ನೀವು? ಈ ಗುಳು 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 ಕಣ್ಣೀರ್ ಹಾಕಕತ್ತಾಳಲ್ಲ. ಚೆನ್ನವ ಇಲ್ಲರಿ, ಚೆನ್ನವ ಏನ್ ಹೇಳಿದ್ರ ಅನ್ನೋ ಅಂತ ತಿಳ್ಕೊರಿ. ಇದು ಓಟು ನಾಟಕ ರೀ, ಈಕಿದ ನಾಟಕ. ಹಾವ್ರಾಣಿ ಆಕಿ, ಹಾವ್ರಾಣಿ. ನಾ ಇಲ್ಲರಿ, ನಾಗರ ಹಾವ್ ಎಲ್ಲರ ಕಡಿ ಚಾಳಿ ಬಿಡ್ತತನ್ರಿ, ಅದ್ರ ಮೈ ತುಂಬಾ ಇಸಾನ ಇರ್ತತ್ರಿ. ಆ ನಾಗರ ಹಾವಿಗೆ ಹಲ್ಲಾಗಷ್ಟೇ ರೀ, ಮೈ ತುಂಬಾ ಅಲ್ಲ. ನಾನು ಬಾಯ್ ತಪ್ಪೆಂದೆ. ನಾಗರ ಹಾವಿಗೆ ಹಲ್ಲಾಗಷ್ಟೇ ಇಸಾರಿ, ಈ ರಾಣಿ ಹಾವ್ರಾಣಿಗೆ ಮೈ ತುಂಬಾನು ಇಸ ಐತ್ರಿ ಈಕಿಗೆ. ಈಕಿ ಮಸ್ತೇನ್ ಹಗರ ನೋಡಂತ್ರಿ ನೀವು ಬೇಕಾರ. ಈಕಿನ ಬದ್ಲಾಗಿರ್ತ ಅಂತ ತಿಳ್ಕೊಂಡ್ರೆ ಸತ್ರು ಬದ್ಲಾಗಿರ್ತಲ್ರಿ. ಈಗ ಮನಿ ಬಿಟ್ಟು ಎಲ್ಲಿ ಹೊರಗೆ ಹಾಕ್ತಾರ ಅಂತಂದು ನಾಟಕ ನಾಟಕ ಮಾಡಕತ್ತಾಳ್ರಿ ಈಕಿ. ಇನ್ನೊಂದ್ ಅಪ್ಪತ್ತಿಗೆ ನಾನೇ ಬೇಸಿ ಅಂತ ತಿಳ್ಕೊರಿ.
ಯಪ್ಪ, ಯವ್ವ, ಎಲ್ಲಾರು ಬರೀವ ನಾಳೆ ಲಗ್ನಕ್ಕೆ. ನಾಳೆಯಿಂದ ಚಲೋ ಆತ, ನಾಳೆಯಿಂದ ಇಲ್ಲಡ ಹುಡುಗ ಇನ್ನು 3-4 ದಿವಸ ಉಳಿತೇವ ಲಗ್ನ. ಎಲ್ಲಾರು ಸೇರಿ ನಿಂತು ನೀವು ಮಾಡ್ಬೇಕು ಆ ಲಗ್ನನ. ನಿಮ್ಮೆಲ್ಲಾರ ಆಸೆದಂತ ಹೌದಲ್ಲ, ಚಂದ ನಿಂತು ಲಗ್ನ ಮಾಡೋಣ ನಾಳೆ. ನಾಳೆಲಿಂದ ರಾಮಾಯಣ ಮಹಾಭಾರತ ಚಲೋ ಆಕತಿ. ಈ ಯುದ್ಧ ಬೇಕಾತ, ಇದಕ್ಕಿಂತ ಬಲ ಗುದ್ದಾಡ್ಬೇಕ್ರಿ ಯವ್ವ. ಯಾಕೆ ಗೊತ್ತತನ? ನಾಳಿಂದ ನಮ್ಮ ಶೆಟ್ರ ತಂಗ್ಯಾರ ಬರ್ತಾರಂತ. ಫೋನ್ ಹಚ್ಚಿದ್ರ, ಆಗಲೇ ಫೋನ್ ಹಚ್ಚಿದ್ರು, ಬರಾಕತ್ತೇವೆ ನೀ ನಾಳೆ ಅಂತಂದು. ಇದನ್ನೆಲ್ಲ ರಗಳಿ ಅವ್ರ ಮುಂದೆ ಏನ್ ಹೇಳೋದಂತ ನಾನು ಹೇಳಿಲ್ಲ. ನಾಳೆಗೆ ಬರ್ತಾರಿಪ್ಪ ನೋಡು ಅಂತ ಅಂತೀನಿ. ಲಗ್ನದಾಗ ಏನೇನ್ ಮಾಡ್ತಾರೋ ಏನೇನಿಲ್ಲ, ಸುಸೂತ್ರ ಲಗ್ನ ಆದ್ರ ಸಾಕಾಗೈತಿ ನೋಡ್ರಿಪ್ಪ ನನಗ. ಇವ್ರದ ಇಬ್ಬರದ್ದು ಇಷ್ಟ ಐತಿ, ಇನ್ನು ಮೂರ್ ಮಂದಿ ಅದಾರ, ಐದು ಮಂದಿ ಇವ್ರು ಗೊತ್ತಲ್ಲ ನಿಮಗ. ಐದು ಮಂದಿ ಅಕ್ಕ ತಂಗಿಯರ ಕೈಯಾಗ ನಾ ಹೆಂಗ ಬಾಳೆ ಮಾಡಿದ್ದೆ ಅಂತ ತಿಳ್ಕೊರ್ ನೀವು. ಅದಕ್ಕೆಪ್ಪ ಇಲ್ಲ, ನನಗೆ ತಿಳಿದಿಲ್ಲ. ನನ್ನ ಗಂಡ ಹುಚ್ಚಪೆದ್ದಿದ್ದಂಗ ಐತದ ಹಂಗ. ಏನ ಬಂದ್ ನಿಂತು ಚಂದಾಗ್ ಲಗ್ನ ಮಾಡಿ ಹರಿಸಿ ಊಟ ಮಾಡಿ. ಏನ ಆಯರ್ ಪಾಯರ್ ಮಾಡ್ಬೇಡ್ರಿ, ಆಯರ್ ಇಟ್ಕೊಂಡಿಲ್ಲ ನಾವು. ಸಬ್ಸ್ಕ್ರೈಬ್ ಆಯರ್ ಸಬ್ಸ್ಕ್ರೈಬ್ ಮಾಡಿ ಹೋರಿ ಏನ.